ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನಚರಿ ಹೆಂಗೈತೆ ಅಂತ ನೋಡೋಣ ಬನ್ನಿ. ನಾನು ಪ್ರತಿ ವಾರಕ್ಕೆ 3 ವಿಡಿಯೋ ಹಾಕ್ತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡಿ, ಪೂರ್ತಿ ನೋಡಿ, ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ. ಬಸ್ ಸ್ಟ್ಯಾಂಡಿಗೆ ಅಂತ ಹೋಗಿದ್ದೆ ನಾನು. ಕ್ಯಾಮ್ರಾ ಯಾಕೋ ಆನ್ ಆಯ್ತಿತ್ತಿಲ್ಲ ಅಂತ ಫೋನ್ ಅಂಗಡಿಗೆ ಹೋಗಿದ್ದೆ, ಇದು ರೆಡಿ ಮಾಡಿಸ್ಕೊಬರೋ ಅಂತ. ಅದು ನಮ್ಮ ಮಕ್ಕಳು ಗೇಮ ಡೌನ್ಲೋಡ್ ಮಾಡ್ಕೊಬಿಟ್ಟಿದ್ರು, ಅದರಿಂದ ಕ್ಯಾಮ್ರಾ ಆನ್ ಆಯ್ತಿತ್ತಿಲ್ಲ. ಸೊಸೈಟಿಗೆ ಅಂತ ಹೋಗಿದೆ, ಅಕ್ಕಿ ತರೋಕ್ಕೆ ಅಂತ ಹೋಗಿದೆ. ಇಲ್ಲಿ ಟೋಕನ್ ಕೊಡೋದು ಗೊತ್ತಾಗಿಲ್ಲ, ಅಕ್ಕಿ ಕೊಡೋದು ಗೊತ್ತಾಗಿಲ್ಲ. ತಗೊಬರೋಣ ಅಂತ ಹೋಗಿದೆ. ನಮ್ಮ ಹುಡುಗ ಬಸ್ ಸ್ಟ್ಯಾಂಡಲ್ಲಿ ಅಮ್ಮ ನಾನು ಇರ್ತೀನಿ ಬಮ್ಮ ಅಂತ ಹೇಳಿದ. ಅವ್ನು ಕರ್ಕೊಂಡೋಗಿ ಸೊಸೈಟಿಲಿ ಅಕ್ಕಿ ತಗೊಂಡು ಮನೆಗೆ ಹೋದೆ. ನಮ್ಮೂರು ಬಸ್ ಸ್ಟ್ಯಾಂಡ್ ಹಿಂಗೆ ಇರೋದು, ಸಾಲಿಗ್ರಾಮ ನೋಡೋಕ್ಕಿದೆ ಸೇಮ್ ಇರೋದು. ಚೆನ್ನಾಗೈತೆ ಬಸ್ ಸ್ಟ್ಯಾಂಡು. ಇಲ್ಲಿ ಸೊಸೈಟಿಲಿ ಅಕ್ಕಿ ತಗೋತಾ ಇದೆ. 4 ಜನಕ್ಕೆ 28 kg ಅಕ್ಕಿ, 12 kg ರಾಗಿ ಕೊಡ್ತಾರೆ. 4 ಜನ ನಾವಿರೋದು, ಇಬ್ಬರು ಗಂಡು ಮಕ್ಕಳು ನನಗಿರೋದು. ನಮ್ಮೂರು ವಾತಾವರಣ ಮೋಡ ಮೋಡ ಆಗಿತ್ತು ಅವತ್ತು, ಮೋಡ ಮೋಡ ಆಗಿತ್ತು. ಈ ಗಿಡ ತಂದು ನೆಟ್ಟಿದ್ನಲ್ಲ, ಯಾಕೋ ಸರಿಯಾಗಿ ಮಣ್ಣು ಚೆನ್ನಾಗಿಲ್ಲವೇನೋ, ಈಗ ಅಡ್ಜಸ್ಟ್ ಆಗೋಕ್ಕೆ ಒಂದು ಸ್ವಲ್ಪ ಮಣ್ಣಿಗೆ ಸುಮಾರು ಇನ್ನು ಟೈಮ್ ತಗೋತದೆ ಅನಿಸ್ತದೆ. ಇದು ಈಶ್ವರದು ಒಂಥರ ಹೂವು ಅಂತ ಹೇಳ್ತಾರೆ, ಅದು ಹೂ ಬಿಡ್ತಾಯಿತ್ತು. ನನ್ನ ಟೊಮೆಟೊ ಹಣ್ಣು ಗಿಡಕ್ಕೆ ಈ ಥರ ದಾರ ಕಟ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು ಸುಮಾರು ಬಿಡ್ತೈತೆ. ನನಗೆ ಹಿಟ್ಟು ಮಾಡೋಕ್ಕೆ ಬರ್ತಿತ್ತಿಲ್ಲ. ನಮ್ಮಂಗೆ ಎಷ್ಟೋ ಹೆಣ್ಮಕ್ಳಿಗೆ ಹಿಟ್ಟು ಮಾಡೋಕ್ಕೆ ಬರೋಲ್ಲ. ನಾನು ಪಿದ್ಕಲ ಪಿದ್ಕಲ ಮಾಡೀನಿ ಹಿಟ್ಟ, ಸರಿಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಾನು ಈಗೀಗ ಕಲ್ತ್ಕೊಂಡಿರೋದು. ನಾನುವೇ ನಾನು ಸರಿಯಾಗಿ ಹಿಟ್ಟನ್ನೇ ಮಾಡೋಕ್ಕೆ ಬರ್ತಿದ್ದಿಲ್ಲ. ಗಂಟು ಗಂಟು ಮಾಡೀನಿ, ಇಲ್ಲಾಂದರೆ ಪಿಸ್ಲ ಮಾಡಿಬಿಡೀನಿ, ಬೈಸ್ಕೊಂಡು ಡೈಲಿಯ. ಮಳವಳ್ಳಿ ಸಾಂಬಾರು ಮಾಡಿದೆ, ಹೀರೆಕಾಯಿ ಹಾಕ್ಬಿಟ್ಟು ಮಳವಳ್ಳಿ ಸಾಂಬಾರು. ಆಮೇಲೆ ಅವರೆ ಹೆಸ್ರು ಕಾಳು ಮೊಳಗಟ್ಬಿಟ್ಟು ಸಾಂಬಾರು ಮಾಡಿದೆ. ನನ್ನ ಹತ್ರ ಫ್ರಿಜ್ಜ್ ಇಲ್ಲ. ಈ ಥರ ಬಟ್ಟೆಗೆ ಎಲ್ಲ ತರಕಾರಿನ ಹಾಕ್ಬಿಟ್ಟು ಚೆನ್ನಾಗಿ ಅದು ನೀರಲ್ಲಿ ಹಿಂಡ್ಕೊಂಡು ಚೆನ್ನಾಗಿ ಈ ಥರ ಮಾಡಿದ್ರೆ ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ. ನನ್ನ ಹತ್ರ ಫ್ರಿಜ್ಜ್ ಇಲ್ಲ. ಮಳವಳ್ಳಿ ಕಾಳನ್ನ ಮೊಳಗಟ್ಟಿದ್ನಲ್ಲ, ಈ ಥರ ಹಿಂಡಿ ಕಾಳು ಇದಾದರೆ ನೀರು ಇಲ್ಲದೆ ಹೋದರೆ ಹಿಂಗದೆ ಹೋದರೆ ಚೆನ್ನಾಗೋದಿಲ್ಲ, ಒಂಥರ ಅಂಟು ಅಂಟು ಆಯ್ತದೆ ಅಂದ್ಬಿಟ್ಟು ಈ ಥರ ಚೆನ್ನಾಗಿ ಸೋಸ್ಬಿಟ್ಟು ಈ ಥರ ಅಂಡಿದ್ರೆ ಚೆನ್ನಾಗಿ ಮೊಳಕೆ ಬರ್ತವೆ ಅಂತ ಇದಿದೆ. ಹೆಸ್ರು ಕಾಳು ಮೊಳಗಟ್ಟಿದೆ. ಹೆಸ್ರು ಕಾಳು ಮೊಳಗಟ್ಬಿಟ್ಟು ಈ ಥರ ಚೆನ್ನಾಗಿ ಬಂದವೆ. ಹೆಲ್ತ್ಗೆ ಒಳ್ಳೆಯದು ಹೆಸ್ರು ಕಾಳು ಮೊಳಕೆ ಬಂದಿರೋ ತಿನ್ನಬೇಕು, ಚೆನ್ನಾಗಿರುತ್ತೆ.
ನಮ್ಮ ಹುಡುಗ ತಿಂತಾನೆ ಹೆಸ್ರು ಕಾಳು, ಆಮೇಲೆ ಕಡಲೆಕಾಳು ಹಸಿನೇ ನುಣ್ಣಕ್ಕೆ ಬಿಡೋಕ್ಕಿಲ್ಲ, ಹಂಗಂಗೆ ತಿಂತಾನೆ. ಸಂಜೆ ಈ ಥರ ನೋಡೋಕೆ ಈ ಥರ ಕಾಣಿಸುತ್ತೆ ನಮ್ಮೂರು ಬೀದಿ. ನಮ್ಮ ಬೀದಿ ಅಗ್ಲೇರಿ ಬೀದಿ ನೋಡೋಕೆ ಈ ಥರ ಕಾಣಿಸುತ್ತೆ. ಈ ಕಡೆ ಬಲ್ಪ್ ಹಾಕ್ಬಿಟ್ಟಾರಲ್ಲ, ಮನೆ ಬಲ್ಪ್ ಹಾಕೋಶನೇ ಇಲ್ಲ, ಲೈಟ್ ಚೆನ್ನಾಗಿ ಕಾಣಿಸುತ್ತೆ ಬೆಳಕು. ಟೊಮೊಟೊ ಹಣ್ಣು ತಂದಿದೆ, ಹೀರೆಕಾಯಿ ತಂದೆ. ಈಗ ಅಮ್ಮ ಟೊಮೊಟೊನ ಈಚೆನೇ ಇಟ್ಕೊತೀನಿ, ಒಂದು ಹೀರೆಕಾಯಿ ಈಚೆ ಇಡಿಸ್ನಿಲ್ಲ ಅಂದ್ಬಿಟ್ಟು ಆಚೆ ಈಚೆಲಿ ಇಟ್ಟಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಸೆಲ್ಫನ್ನು ಒರೆಸಿ ಕ್ಲೀನ್ ಮಾಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಮಳವಳ್ಳಿ ಸಾಂಬಾರು ಇತ್ತಲ್ಲ, ಅನ್ನ ಸಾರು ಮುದ್ದೆ ಮಾಡಿದೆ. ಎಲ್ಲರಿಗೂ ಊಟ ಕೊಟ್ಬಿಟ್ಟು ಸಾಯಂಕಾಲ ಪಾತ್ರೆ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಒಲೆಯನ್ನು ಒರೆಸ್ಕೊಂಡು ಸಾಂಬಾರು ಚೆನ್ನಾಗಿ ಕುದೀತಿತ್ತು, ಇನ್ನೂ ಸ್ವಲ್ಪ ಬೇಯಬೇಕಿತ್ತು ಅಂದ್ಬಿಟ್ಟು ಬೇಯಿಸ್ತಾಯಿದ್ದೆ. ಇವತ್ತು ನನ್ನ ಪುಟ್ಟ ರಂಗೋಲಿ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೋಫಾ ಗೀಫಾ ಏನೂ ಇಲ್ಲ, ಒಂದು ದಿವಾನ್ ಕಟ್ಟಿತ್ತು. ನಾನು ಬೇರೆ ಬಂದಾಗ ನಮಗೆ ಇದನ್ನೇ ಕೊಟ್ಟಿದ್ದು ನಮ್ಮ ಮಾವನೇ. ನಮ್ಮ ತಾಯಿ ಮನೆಯಿಂದ ನಾನು ಏನೂ ತಂದಿಲ್ಲ, ಎಲ್ಲನೂ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಒಂದು ದಿವಾನ್ ಕಟ್ಟು ತಗೊಂಡಿದ್ದೀನಿ. ಅದನ್ನೇ ಅದರಲ್ಲೇ ಜಾಸ್ತಿ ಕೂತ್ಕೊಳ್ಳೋದು ಮಾಡೋದು ಎಲ್ಲ ಬಂದರೆ ಯಾರ ಚೇರು ಒಂದು ಜೊತೆ ಚೇರ್ ತೊಗೊಂಡಿದ್ದೀನಿ. ಎಲ್ಲನೂ ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ ಅಂತ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಬಿಸಿಲು ಬಂದಿತ್ತು ಅಂದ್ಬಿಟ್ಟು ಮಳವಳ್ಳಿ ಕಾಳನ್ನು ಹಂಡಿದೆ. ಮಳವಳ್ಳಿ ಕಾಳು ಚೆನ್ನಾಗಿ ಬಂದವೆ, ಅಂಗಡೀಲಿ ಚೆನ್ನಾಗಿ ಬಂದವೆ ಮಳವಳ್ಳಿ ಕಾಳು. ಮಣ್ಣು ಮಳಗಟ್ತಾರೆ, ಆದರೆ ನಾನು ಆ ಥರ ಏನೂ ಮಾಡಿಲ್ಲ. ಚೆನ್ನಾಗಿ ಬಂದವೆ, ಬೇಳೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಗಿಡ ಎಷ್ಟು ತುಂಬ ಹೂ ಬಿಟ್ಟಿದೆ. ಇದು ಶಿವನ ಸಂಬಂಧಪಟ್ಟಿದ್ದಂತೆ. ತುಂಬ ಪಿಂಕ್ ಕಲರ್, ಇನ್ನೊಂಥರ ನೇರಳೆ ಕಲರು ಚೆನ್ನಾಗೈತೆ. ನಮ್ಮ ಮನೆಯನ್ನು ಕಸ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕೋಸು, ಬೀಟ್ರೇಟು, ಕ್ಯಾರೆಟ್ ಇತ್ತು, ಬೀಟ್ರೇಟ್ ತೆಗ್ದಿರಿಸ್ಬಿಟ್ಟೆ. ಕಡಲೆಕಾಳೆಲ್ಲನೂ ಬಸ್ದ್ಬಿಟ್ಟು ಸಿಹಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಈ ಕಡೆ ಮಾಡಿದೆ. ಈರುಳ್ಳಿ ಸಾರು ಮಾಡೋಣ ಅಂದ್ಬಿಟ್ಟು ಚೆನ್ನಾಗಿ ಎಲ್ಲ ಚೆನ್ನಾಗಿ ಆಡಿಸ್ಕೊಂಡು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಹೀಗೆ ಸಿಹಿ ಪಲ್ಯಕ್ಕೆ ಈ ಥರ ಒಗ್ಗರಣೆ ಮಾಡೋಕ್ಕೆ ಹಸಿಮೆಣ್ಸಿಕಾಯಿ, ಕರಿಬೇವು ಸೊಪ್ಪು, ಕಾಯಿ ತುರಿ, ಈರುಳ್ಳಿ. ಈ ಕಡೆ ಅನ್ನಕ್ಕೆ ಇಟ್ಕೊಂಡು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ, ತೊಳ್ಕೊಂಡಿದ್ದೀನಿ ಒಂದಪ್ಪ. ಈ ಕುಕ್ಕರ್ದಲ್ಲಿ ಕೋಸನ್ನೂ ಕ್ಯಾರೆಟ್ನೂ ಬೇಯೋಕ್ಕಿಟ್ಟಿದ್ದೀನಿ. ಕಡಲೆಕಾಳೆಲ್ಲ ಬೇಯೋಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೀಗೆ ಮಾಡೋದು, ಚೆನ್ನಾಗಿರುತ್ತೆ. ಕಡಲೆಕಾಳು ಈ ಥರ ಬಸ್ಕೊಂಡು ಈ ಥರ ಮಾಡ್ತೀನಿ. ನೀವು ಹೆಂಗೆ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಂತ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ. ಈಗ ಸ್ವಲ್ಪನಾರು ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಈ ಕುಕ್ಕರಲ್ಲಿ ಕೂಗಿಸ್ತಾ ಇದ್ದೀನಿ, ಎರಡು ಕುಕ್ಕರಲ್ಲೂ ಕೂಗಿಸ್ತಾ ಇದ್ದೀನಿ. ಜಾರಿಗೆ ಎಲ್ಲನೂ ಹಾಕ್ಕೊಂಡು ನಮ್ಮನೆ ಹಾಗೆ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಆ ಥರನೂ ಮಾಡ್ತಾರೆ. ನಾನು ಖಾರ ಆಡಿಸ್ಕೊಂಡು ಮಾಡ್ತೀನಿ. ಖಾರ ಆಡಿಸ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಮನೆಯವ್ರಿಗೆ ಹಿಡ್ಸೋದಿಲ್ಲ, ಅದಕ್ಕೆ ಈ ಥರನ ಮಾಡ್ತೀನಿ. ಏನು ಮಾಡೋ, ಒಬ್ಬೊಬ್ಬರು ಗಂಡಸರು ಒಂದೊಂದು ಥರ ಇರ್ತಾರಲ್ಲ, ಒಬ್ರಿಗೆ ಖಾರ ಮುಂದೆ ಇರಬೇಕು, ಒಬ್ರಿಗೆ ಹುಳಿ ಮುಂದಿಗಿರಬೇಕು. ನಮ್ಮ ಮನೆಯವ್ರಿಗೆ ಖಾರ ಹುಳಿ ಎಲ್ಲ ಸ್ಟ್ರಾಂಗಾಗಿರಬೇಕು. ಏನು ಮಾಡೋದು, ಒಬ್ಬೊಬ್ಬರು ಗಂಡಸರು ಒಂದೊಂದು ಥರ ಇರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ. ಅಕ್ಕಿ ತೊಳೆಯೋಕೆ ಹಾಕಿದೆ, ಸೊಸೈಟಿಲಿ ಅಕ್ಕಿ ಕೊಟ್ಟಿದ್ರಲ್ಲ, ಹೋದ ತಿಂಗಳು ಕೊಟ್ಟಿದ್ದರು, ಅಕ್ಕಿ ಎಲ್ಲ ತೊಳೆಯೋಕೆ ಹಾಕಿಟ್ಟಿದೆ. ಅವರು ಅಕ್ಕಿ ಹಸಿಟ್ಟಿಗೆ ಚೆನ್ನಾಗಿರುತ್ತೆ ಅಂತ ಅಕ್ಕಿ ತೊಳೆಯೋಕೆ ಇಟ್ಟಿದ್ದೆ, ತೊಳೆದ್ಬಿಟ್ಟು ಹಾಕಿದೆ ಮಧ್ಯಾಹ್ನ. ಈ ಕಡೆ ಎಲ್ಲ ಬಸ್ಕೊಂಡು ಸಿಹಿ ಪಲ್ಯಕ್ಕೆ ಎಲ್ಲನೂ ಗ್ಯಾಸ್ ಹಚ್ಕೋತಾ ಇದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸಿಹಿ ಪಲ್ಯ. ನಾನು ಯಾವ ತರಕಾರಿನೂ ವೇಸ್ಟ್ ಮಾಡೋದಿಲ್ಲ, ಎಲ್ಲನೂ ಎಣ್ಣೆ ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡಿಬಿಟ್ರೆ ಸಾರಿ. ಇಲ್ಲಿ ಸ್ವಲ್ಪ ವೀಡಿಯೋ ಮುಂದಕ್ಕೆ ಆಗ್ಬಿಡ್ತು, ಇದಾಗ್ಬಿಡ್ತು, ಕಾಣಿಸ್ತಾ ಇಲ್ಲ, ಸಾರಿ. ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಕನ್ಗೋವರೆಗೂ ಕನ್ನಿಸ್ಕೊಂಡು, ನಮಗಿಂತ ಗೊತ್ತಿರೋರು ಇರ್ತಾರೆ, ಅದು ನಮಗಿಂತ ಚಿಕ್ಕವ್ರು ಇರ್ತಾರಲ್ಲ, ಅವ್ರಿಗೂ ಗೊತ್ತಾಗ್ಬೇಕು ತಾನೇ ಪಾಪ. ಅವ್ರಿಗೂ ನಮ್ಮಂಗೆ ಎಷ್ಟು ತಡ್ರಸಾಡ್ತಿರ್ತಾರೋ ಗೊತ್ತಿರೋಲ್ಲ, ಹೊಸಬ್ರು ಇರ್ತಾರೆ ಪಾಪ. ಈಗೀಗ ಮದುವೆ ಆಗಿರೋ ಮಕ್ಳು ಇರ್ತಾರೆ, ಅವ್ರಿಗೂ ಗೊತ್ತಾಗೋದಿಲ್ವಾ? ನಾವು ನೋಡ್ತಾರಲ್ಲ, ನೋಡಿ ಅಪ್ಪಿತಪ್ಪಿ ನೋಡಿರ್ತಾರಲ್ಲ, ಅವ್ರಿಗೂ ಅನುಭವ ಬರ್ತದೆ ಅಲ್ವಾ? ಈ ಥರ ಎಲ್ಲನೂ ಒಗ್ಗರಣೆ ಮಾಡಿಕೊಂಡು ಮೇಲೆ ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ತರಕಾರಿಯಲ್ಲಿ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಒಗ್ಗರಣೆ ಮಾಡಿಕೊಂಡು ಮಕ್ಕಳಿಗೆ ಮಾಡಿಕೊಟ್ರೆ ತಿಂತಾರೆ ಚೆನ್ನಾಗಿ. ಮನೇಲಿ ಈ ಥರ ಮಾಡಿದ್ರೆ ನಮ್ಮ ಹೆಲ್ತ್ಗೂ ಒಳ್ಳೆಯದು. ನೀವೊಂದಪ್ಪ ಟ್ರೈ ಮಾಡಿ. ಈ ಕಡೆ ಹುಣಸೆ ಹುಳಿ ಸಾಂಬಾರಿಗೆ ಎಣ್ಣೆ ಬಿಟ್ಟೆ. ನನ್ನ ಹತ್ರ ಸಾಸಿವೆ ಇರಲಿಲ್ಲ, ಸಾರಿ, ಏನು ಅಂದ್ಕೋಬೇಡಿ. ಸಾಸಿವೆಯನ್ನು ಹಾಕಿ ಚೆನ್ನಾಗಿ ಕಾಣಿಸ್ತಾಯಿಲ್ಲ, ಸ್ವಲ್ಪ ವಿಡಿಯೋ ಚೆನ್ನಾಗಿ ಕ್ಲಿಯರ್ ಕ್ಲಾರಿಟಿ ಬರ್ತಾಯಿಲ್ಲ, ಒಮ್ಮೆ ಯಾಕಡೆಗೋ ಬಂದ್ಬಿಟ್ಟೈತೆ, ಹಂಗೆ ಮಾಡೋಕ್ಕೂ ಇದಾಯ್ತು, ಸರಿಯಾಗಿ ಕಾಣಿಸ್ತಾಯಿಲ್ಲ, ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸಾರು ಕುದೀತು ಎಲ್ಲನೂ ಚೆನ್ನಾಗಿ ಕನಿಷ್ಠ ಸಾರಿ ಒಂದು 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 ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಒಂದಪ್ಪ ಟ್ರೈ ಮಾಡಿ. ನಾನು ಈ ಥರನೇ ಮಾಡೋದು ಯಾವಾಗಲೂ. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು, ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ತುಂಬ ಹುಣಸೆ ಹುಳಿ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಈ ಕಡೆ ಇದು ಆಯಿತು. ಉಪ್ಪು ಹಾಕ್ದೆ ರುಚಿಗೆ ತಕ್ಕಷ್ಟು. ಇಲ್ಲ ಅನ್ನ ಮಾಡ್ಕೊಂಡಿದ್ದೀನಿ ನಾನು. ಕುಕ್ಕರಲ್ಲಿ ಒಂದೊಂದು ಸರಿ ಕುಕ್ಕರಲ್ಲಿ ಮಾಡ್ತೀನಿ, ಒಂದೊಂದು ಸರಿ ತಪ್ಪಲೆಲಿ ಮಾಡ್ತೀನಿ. ಇವತ್ತಿನ ಅಡುಗೆ ಈ ಥರ ಇತ್ತು. ಎಲ್ಲರಿಗೂ thank you, thank you ಎಲ್ಲರಿಗೂ, ಬಾಯ್.